Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆರೆಮಿಯ 30ನೇ ಅಧ್ಯಾಯ 17ನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ನಿನ್ನ ಬಾಸುಂಡೆಗಳನ್ನು ವಾಸಿ ಮಾಡುವೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ನಮ್ಮ ದೇವರು ನಮ್ಮ ಬಾಸುಂಡೆಗಳನ್ನ ಆತನು ಏನ್ ಮಾಡುವವರಾಗಿದ್ದಾರೆ? ವಾಸಿ ಮಾಡುವವರಾಗಿದ್ದಾರೆ, ನಮ್ಮನ್ನ ಗುಣಪಡಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಜೀವಿತಗಳಲ್ಲಿ ಅನೇಕ ಒಂದು ಕಾರ್ಯಗಳು ನಮ್ಮ ಜೀವಿತದಲ್ಲಿ ಇರುತ್ತೆ. ರೋಗಗಳಾಗಿರಬಹುದು, ವೇದನೆಗಳಾಗಿರಬಹುದು, ದುಃಖಗಳಾಗಿರಬಹುದು, ನಮ್ಮ ಜೀವಿತಗಳಲ್ಲಿ ಹೋರಾಡ್ತಾ ಇರುತ್ತೆ. ಆದರೆ ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ, ನಿನ್ನ ಬಾಸುಂಡೆಗಳನ್ನ ನಾನು ಗುಣಪಡಿಸ್ತೇನೆ, ನಿನ್ನನ್ನು ಸುಖವಾದ ಮಾರ್ಗದಲ್ಲಿ ನಾನು ನಿನ್ನ ನಡೆಸ್ತೇನೆ ಎಂದು ದೇವರು ಇಲ್ಲಿ ನಮ್ಮನ್ನು ನೋಡಿ ಹೇಳುವವರಾಗಿದ್ದಾರೆ. ಇವತ್ತು ನಮ್ಮ ಶರೀರದಲ್ಲಿ ಅನೇಕ ರೋಗ, ವ್ಯಾಧಿ, ಬಲಹೀನತೆಗಳು ನಮ್ಮನ್ನು ಹೋರಾಡ್ತಾ ಇರುತ್ತೆ. ಆ ಒಂದು ರೋಗದಿಂದ ನಾವು ಹೊರಗಡೆ ಬರ್ಲಿಕ್ಕೆ ಆಗುವುದಿಲ್ಲ. ಆಗ ದೇವರ ಸಮ್ಮುಖದಲ್ಲಿ ಕುಳಿತು, ಅಪ್ಪ, ಈ ಒಂದು ರೋಗದಿಂದ ನಾನು ಗುಣಪಡಿಸು ಸ್ವಾಮಿ, ಈ ಒಂದು ಬಲಹೀನತೆನ ನೀನು ತೆಗೆದಾಕು ಸ್ವಾಮಿ ಎಂದು ಪ್ರಾರ್ಥಿಸುವಾಗ ದೇವರು ಖಂಡಿತವಾಗಿಯೂ ನಮಗೆ ಇರುವಂತಹ ಒಂದು ರೋಗ, ವ್ಯಾಧಿ, ಬಲಹೀನತೆಗಳನ್ನ ತೆಗೆದಾಕಿ ನಮ್ಮನ್ನು ಗುಣಪಡಿಸಿ ಸರಿಯಾದ ಮಾರ್ಗದಲ್ಲಿ ಕರ್ತರು ನಮ್ಮನ್ನು ಏನ್ ಮಾಡುವವರಾಗಿದ್ದಾರೆ, ನಡೆಸುವವರಾದಕ್ಕೆ ಶಕ್ತನಾಗಿದ್ದಾನೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ಕಾರ್ಯಗಳನ್ನ ದೇವರಿಗೆ ಒಪ್ಪಿಸಿಕೊಡ್ಬೇಕು. ಅಪ್ಪ, ಇಂಥ ಒಂದು ವಿಷಯದಲ್ಲಿ ನನ್ನ ಹೃದಯದಲ್ಲಿ ವೇದನೆ ಇದೆ ಸ್ವಾಮಿ, ಒಂದು ಬಾಸುಂಡೆಯಾದ ಕಾರ್ಯ ಇದೆ ದೇವರೇ, ನೀನು ಅದನ್ನು ಗುಣಪಡಿಸು, ನೀನು ಅದನ್ನ ತೆಗೆದಾಕು ಎಂದು ಪ್ರಾರ್ಥಿಸುವಾಗ ದೇವರು ಖಂಡಿತವಾಗಿಯೂ ಆ ಒಂದು ಕಾರ್ಯಗಳನ್ನು ತೆಗೆದಾಕಿ ನಮ್ಮನ್ನು ನಡೆಸುವುದಕ್ಕೆ ಶಕ್ತರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ನಿನಗೆ ಸ್ತೋತ್ರ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ನೀವು ಮುಟ್ರಿ, ಅವರ ಜೀವಿತಗಳಲ್ಲಿ ನೀವು ಕ್ರಿಯೆ ಮಾಡಿ ನಿನ್ನ ಮಕ್ಕಳನ್ನ ಗುಣಪಡಿಸಿ ನಡೆಸು ರಾಜ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.